Hi friend, Nandini vlogs Mysore ಸ್ವಾಗತ. ಮನೆಯಲ್ಲೇ ಇರುವ ಮಸಾಲೆ ಪದಾರ್ಥದಿಂದ ಫಾಸ್ಟಾಗಿ ಜೀರಾ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥ: ಹಸಿಮೆಣಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅನಾನಸ್ ಹೂವು, ರುಚಿಗೆ ತಕ್ಕಷ್ಟು ಉಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಸ್ವಲ್ಪ ಜೀರಿಗೆ, ಬೇಕಾಗುವಷ್ಟು ಎಣ್ಣೆ, ಮೊರಾಟಿ ಮೊಗ್ಗು, ಬಾತೆಲೆ, ಅಕ್ಕಿ. ಮಾಡೋದು ಹೇಗೆ ನೋಡಿ ಫ್ರೆಂಡ್ಸ್. ಎಣ್ಣೆ ಕಾದ ನಂತರ ಸ್ಪೈಸಿ ಐಟಮ್ ಏನಿದೆ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಅನಾನಸ್ ಹೂವು, ಮೊರಾಟಿ ಮೊಗ್ಗು ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಆಗಿದ ನಂತರ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದ ನಂತರ ಜೀರಿಗೆ, ಜೀರಿಗೆ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗಬೇಕು. ಫ್ರೈ ಆಗಿದ ನಂತರ ನೀರು ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಸೀನು ಕಟ್ಟಾಗಿದೆ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಪ್ಲೇಟ್ ಮುಚ್ಚಬೇಕು. ಪ್ಲೇಟ್ ಮುಚ್ಚಿ ಒಂದು ಏಳು ಎಂಟು ನಿಮಿಷ. ಈ ಜೀರಾ ರೈಸ್ ಅಂತೂ ಫಾಸ್ಟಾಗಿ ಆಗುತ್ತೆ. ಈ ಸ್ಕೂಲ್ಗೆ ಹೋಗೋ ಟೈಮಲ್ಲಂತೂ ಬೆಳಗಿನ ನಾಷ್ಟ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿರ್ತೀವಿ. ಈ ಫಾಸ್ಟ್ ರೆಸಿಪಿ ನೋಡಿ. ಅಕ್ಕಿ ತೊಳೆದಿರೋ ಅಕ್ಕಿ ಬಾಸುಮತಿ ಆಗಿರ್ಬೋದು, ಇಲ್ಲ ಬುಲೆಟ್ ರೈಸ್ ಆಗಿರ್ಬೋದು, ಇಲ್ಲ ಸೊಸೈಟಿ ಅಕ್ಕಿ ಆಗ್ಬೋದು, ಯಾವುದು ಬೇಕಾದ್ರೂ ಮಾಡ್ಕೋಬೋದು. ಅವಾಗ ಬೇಕಾದಷ್ಟು ನೀರು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರೈಸ್ ಜಾಸ್ತಿ ಮಾಡಿ, ಸಿಮ್ಮಲ್ಲಿ ಇಟ್ಕೊಂಡಿದ್ವಲ್ಲ ರೈಸ್ ಜಾಸ್ತಿ ಮಾಡಿ ನೋಡಿ. ಇವಾಗ ಮುಕ್ಕಾಲು ಭಾಗ ಆಗುತ್ತಾ ಬಂತು. ಪ್ಲೇಟ್ ಮುಚ್ಚಬೇಕು, ತಿರ್ಗಾ ಸಿಮ್ಮಲ್ಲಿ ಇಟ್ಕೋಬೇಕು. ಆಗಿದೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ.